ಮಳೆಗಾಲ ಶುರುವಾಗುವ ಮುಂಚೆ ಅಡಿಕೆ ತೋಟದಲ್ಲಿ ಮಾಡಬೇಕಾದ ಕೆಲಸಗಳು ತೋಟದ ಆರೋಗ್ಯ, ಮಣ್ಣಿನ ಸುಧಾರಣೆ ಮತ್ತು ಉತ್ತಮ ಕೊಯ್ಲಿಗೆ ಮಾರ್ಗಸೂಚಿಯಾಗುತ್ತವೆ. ಚಿತ್ರದುರ್ಗ ಜಿಲ್ಲೆಯ ಹವಾಮಾನವನ್ನು ಗಮನದಲ್ಲಿ ಇಟ್ಟುಕೊಂಡು ಕೆಳಗಿನ ಕೆಲಸಗಳನ್ನು ಮಾಡಬಹುದು. ಒಂದು. ಗೊಬ್ಬರ ವಿತರಣೆ, ಬೇಸಲ್ ಡೋಸ್. ಮಳೆಯ ಮೊದಲ ಬುಂದಿಗೆಗಿಂತ ಮೊದಲು ಆಧಾರ ಗೊಬ್ಬರ, ಬೇಸಲ್ ಫರ್ಟಿಲೈಸರ್ ನೀಡುವುದು ಮುಖ್ಯ. ಪ್ರತಿ ಗಿಡಕ್ಕೆ ಯೂರಿಯಾ ನೂರು ಗ್ರಾಂ, ಸೂಪರ್ ಫಾಸ್ಫೇಟ್ ನೂರ ಐವತ್ತು ಗ್ರಾಂ, ಮ್ಯೂರಿಯೇಟ್ ಆಫ್ ಪೊಟ್ಯಾಷ್ ಮೊಪ್ ನೂರ ನಲವತ್ತು ಗ್ರಾಂ. ಮೈಕ್ರೋನ್ಯೂಟ್ರಿಯೆಂಟ್ಗಳು, ದೇವರ ಬೆಳೆ, ಕೊಂಬಿನ ಬೆಳವಣಿಗೆಗೆ ಸಹಾಯಕ ಕೂಡ ಸೇರಿಸಬಹುದು. ಎರಡು. ಜೀವಾಮೃತ ಅಥವಾ ಜೀವರಸ ಹನಿಗೆ ಹಾಕುವುದು. ಮಣ್ಣಿನ ಜೀವಾಣು ಚಟುವಟಿಕೆ ಹೆಚ್ಚಿಸಲು ಜೈವಿಕ ಪದಾರ್ಥಗಳು, ಜೀವಾಮೃತ, ಪಂಚಗವ್ಯ ಇತ್ಯಾದಿ ಬಳಸಬಹುದು. ಮೂರು. ಗಿಡದ ತಳಭಾಗ ಸ್ವಚ್ಛತೆ. ಗಿಡದ ಭುಜಭಾಗದಲ್ಲಿರುವ ಕೊಳೆತ ಎಲೆಗಳು, ಕೊಂಬುಗಳು ತೆಗೆದುಹಾಕಿ, ಸ್ವಚ್ಛತೆ ಕಾಯ್ದುಕೊಳ್ಳಬೇಕು. ಮರದ ತಳಭಾಗವನ್ನು ಹಗುರವಾಗಿ ಗಡಿಗೆ ಎತ್ತಿ, ನೀರು ನಿಲ್ಲದಂತೆ ತೊಟ್ಟಿಗೆ ಬಾಣವನಂತೆ ಮಾಡಬೇಕು. ನಾಲ್ಕು. ಗಿಡದ ಬೆನ್ನು ಮುರಿಯುವುದು, ಮೂಲ ಬೇರು ಸಡಿಲಿಕೆ. ಮಣ್ಣನ್ನು ತಳದಿಂದ ಸ್ವಲ್ಪ ತೆಗೆದು, ಗಾಳಿ ಹೋಗುವಂತೆ ಮಾಡುವುದು. ಇದು ಬೇರು ಚಟುವಟಿಕೆಗೆ ಸಹಾಯ ಮಾಡುತ್ತದೆ. ಐದು. ಪೆಸ್ಟ್ ಮತ್ತು ರೋಗ ನಿರ್ವಹಣೆ. ಮಹಾಲೆ, ಸೈಲೋಸರ್ಬ, ಫಂಗಿಸಿಡ್ ಮೊದಲೇ ಒಮ್ಮೆ ಹನಿಗೆ ಹಾಕಬಹುದು. ಕಳೆ ತೆಗೆದುಹಾಕಿ ಮತ್ತು ಮರದ ಸುತ್ತ ಮುಲ್ಚ್ ಹಾಕುವುದು. ಆರು. ಜಲಸಂಗ್ರಹಣ ವ್ಯವಸ್ಥೆ. ಮಳೆ ನೀರಿನ ನಿರ್ವಹಣೆಗಾಗಿ ಚರಂಡಿ, ಹೊಂಡ, ಗಟ್ಟಿ ವ್ಯವಸ್ಥೆ ಮಾಡಬೇಕು. ಪೈಪ್ ಅಥವಾ ನಳಿಕೆಯಿಂದ ನೀರು ಸರಿಯಾಗಿ ಹರಿಯುವ ವ್ಯವಸ್ಥೆ. ಏಳು. ಹೊಸ ಗಿಡಗಳ ನೆಡುವಿಗೆ ಸಿದ್ಧತೆ. ಮಳೆ ಆರಂಭದಲ್ಲೇ ಹೊಸ ಅಡಿಕೆ ಗಿಡ ನೆಡುವುದಾದರೆ, ಗದ್ದೆ ಸಿದ್ಧಪಡಿಸಿ, ತೆಳುವಾಗಿ ಗೋಡಿ ತೆಗೆದು ಎಂಧಾಣ ಮಾಡಿ ಬಿಡಬಹುದು. ಇವುಗಳನ್ನೆಲ್ಲ ಪಾಲಿಸಿದರೆ ಮಳೆಗಾಲದಲ್ಲಿ ಉತ್ತಮ ಬೆಳವಣಿಗೆ ಸಾಧ್ಯವಾಗುತ್ತದೆ. ನೀವು ಇವುಗಳಲ್ಲಿ ಹೆಚ್ಚಿನ ಮಾಹಿತಿಗೆ ಅಥವಾ ಯಾವುದಾದರೂ ವಿಶಿಷ್ಟ ತೋಟದ ಸ್ಥಿತಿಗೆ ತಕ್ಕಂತೆ ಸಲಹೆ ಬೇಕಾದರೆ ಹೇಳಿ. ತುಂಬ ಚೆನ್ನಾಗಿದೆ. ನಿಮಗೆ ಇನ್ನೂ ವಿವರವಾದ ಮಾಹಿತಿ ಕೊಟ್ಟರೆ ಮಳೆಗಾಲದ ಶ್ರೇಷ್ಠ ಯೋಜನೆಯೊಂದನ್ನು ರೂಪಿಸಬಹುದು. ಇನ್ನುಳಿದಂತೆ ಹಲವಾರು ವಿಷಯಗಳನ್ನು ಗಮನಿಸಬೇಕು. ನೋಡೋಣ. ಒಂದು. ಗಿಡದ ಆರೋಗ್ಯ ಪರಿಶೀಲನೆ, ಪ್ಲಾಂಟ್ ಹೆಲ್ತ್ ಚೆಕ್. ಪ್ರತಿ ಅಡಿಕೆ ಗಿಡವನ್ನು ಪರಿಶೀಲಿಸಿ. ಕೊಂಬು ಒಣಗಿರುವುದಾ? ಎಲೆ ಮೇಲೆ ಮಂಕು, ಕಪ್ಪು ಬಿಟ್ಟೆಗಿದೆನಾ? ಬೇರು ಸಡಿಲವಾಗಿ ಇಡಲಾಗಿದೆಯಾ? ಯಾವ ಗಿಡಗಳ ಬೆಳವಣಿಗೆ ವಿಳಂಬವಾಗಿದೆಯೋ ಅವುಗಳಿಗೆ ವಿಶೇಷ ಗೊಬ್ಬರ, ಬೂಸ್ಟರ್ ಡೋಸ್ ನೀಡುವುದು. ಎರಡು. ಬೆಳೆ ಸಂಯೋಜನೆ, ಇಂಟರ್ಕ್ರೊಪಿಂಗ್. ಮಳೆಗಾಲದಲ್ಲಿ ಅಡಿಕೆ ತೋಟದಲ್ಲಿ ಜೋಳ, ಹುರುಳಿಕಾಯಿ, ತುರಿ, ಗುಳಿಗೆ ಮುಂತಾದ ಅಂತರ ಬೆಳೆಗಳನ್ನು ಬಿತ್ತಬಹುದು. ಇದು ಮಣ್ಣಿನ ತೇವಾಂಶ ಕಾಪಾಡುತ್ತದೆ ಮತ್ತು ಮಣ್ಣು ಪುಷ್ಟಿಯಾಗುತ್ತದೆ. ಮೂರು. ಮಣ್ಣಿನ ಪರೀಕ್ಷೆ ಮತ್ತು ಸುಧಾರಣೆ. ಮಣ್ಣಿನ ಪಿಎಚ್, ಎನ್ಪಿಕೆ ಎನ್ಪಿಕೆ ಮೌಲ್ಯಗಳನ್ನು ಪರಿಶೀಲಿಸಿ. ಲೈಮಿಂಗ್ ಬೇಕಾದರೆ ಆಮ್ಲೀಯ ಮಣ್ಣು, ಲೈಮ್, ಚೂನ ಹಾಕಬಹುದು, ಮಳೆ ಬಂದ ಮೊದಲೇ ಹಾಕುವುದು ಉತ್ತಮ.
ನಾಲ್ಕು. ಬೆವರಿನ ನಶೀಕಾರಣೆ, ಡ್ರೇನಜ್. ನೀರು ನಿಲ್ಲುವ ತೋಟದಲ್ಲಿ, ಪಕ್ಕದಲ್ಲಿ ಚರಂಡಿ ಕಡ್ಡಾಯ. ಉದ್ದ ಲೈನ್ನಲ್ಲಿ ನೀರು ಹರಿಯುವಂತೆ ಸಣ್ಣ ಉರುಳಿನ ಚರಂಡಿ ತೆಗೆದು ಇಡಬೇಕು. ಮರದ ತಳಕ್ಕೆ ತೊಟ್ಟಿಗೆ ಮಾಡುವುದು. ಐದು. ಕೊಂಬು, ಎಲೆ ಕತ್ತರಿ, ಪ್ರೂನಂಗ್. ಒಣದ ಎಲೆಗಳು, ಸೋಂಕುಬಿದ್ದ ಎಲೆಗಳು ಕತ್ತರಿಸಿ ಬಿಸಾಡಬೇಕು. ಇವು ಇರುಳು ಮೋಸ, ಸೊಳ್ಳೆ ಇತ್ಯಾದಿಗಳಿಗೆ ನೆಲೆ ನೀಡಬಹುದು. ಆರು. ಹಳಸು, ಕಡಲೆ ಸಸ್ಯ ಹಸಿರುಗೊಬ್ಬರ, ಗ್ರೀನ್ ಮೆನ್ಯೂರ್. ಮಳೆಗಾಲದ ಮೊದಲ ಹಂತದಲ್ಲಿ ಹಸಿರುಗೊಬ್ಬರ ಬೆಳೆಯನ್ನು ಬೆಳೆಸಿ, ಬಳಿಕ ಅದನ್ನು ಮಣ್ಣಿನಲ್ಲಿ ಮಿಶ್ರಣ ಮಾಡಿದರೆ, ಮಣ್ಣಿನ ಪೌಷ್ಟಿಕಾಂಶ ಹೆಚ್ಚುತ್ತದೆ. ಏಳು. ರೋಗ ನಿಯಂತ್ರಣ ಪೂರ್ವ ತಯಾರಿ. ಮಳೆಯ ಮೊದಲ ಹನಿಗಿಂತ ಮುಂಚೆ ಬೋರ್ಡೋ ಮಿಶ್ರಣ ಅಥವಾ ಕಾಪರ್ ಆಕ್ಸಿಕ್ಲೋರೈಡ್, ಫಂಜಸೈಡ್ ಸ್ಪ್ರೇ ಹಚ್ಚುವುದು ಉತ್ತಮ. ಅಗತ್ಯವಿದ್ದರೆ ಹಾನಿಕಾರಕ ಕೀಟಗಳ ನಿಯಂತ್ರಣಕ್ಕೆ ಕ್ಲೋಪಿರಫೊಸ್ ಅಥವಾ ಕ್ವೊನೆಲ್ಫೋಸ್ ಸಿಂಪಡಿಸಬಹುದು. ಎಂಟು. ಪ್ಲಾಂಟೇಶನ್ ನೋಟ್ಸ್, ರಿಜಿಸ್ಟರ್ ತಯಾರಿ. ತೋಟದ ಕೆಲಸಗಳ ದಿನಚರಿ ಇಡಿರಿ. ಯಾವ ದಿನ ಯಾವ ಗೊಬ್ಬರ ಹಾಕಲಾಯಿತು, ಯಾವ ರೋಗ ಕಂಡುಬಂದಿತು, ಯಾವ ನಿರ್ವಹಣೆ ಮಾಡಲಾಯಿತು. ಇದು ನಿಮ್ಮ ತೋಟದ ಸ್ವಾಭಾವಿಕ ಪರಿಸ್ಥಿತಿಗೆ ತಕ್ಕಂತೆ ಬಹುಪಾಲು ಕಲ್ಯಾಣಕರ. ನೀವು ನನ್ನೊಂದಿಗೆ ತೋಟದ ನಿಖರ ಸಮಸ್ಯೆ ಅಥವಾ ಗಾತ್ರ, ಊರು ಎಷ್ಟು, ಗಿಡದ ಸಂಖ್ಯೆ, ಎಷ್ಟು ವರ್ಷದ ತೋಟ ಇತ್ಯಾದಿ ಹಂಚಿದರೆ, ನಾನು ಇನ್ನೂ ತಂತಿ ಹಿಡಿದು, ಕಸ್ಟಮ್ ಮಾರ್ಗಸೂಚಿ ಕೊಡಬಹುದು. ಇನ್ನು ನಿಮಗೆ ಬೇಕಾದ ಯಾವ ಭಾಗದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು? ಗೊಬ್ಬರ ಯೋಜನೆ, ಪೆಸ್ಟ್ ಕಂಟ್ರೋಲ್, ಜಲಸಂಗ್ರಹಣೆ ಅಥವಾ ಇನ್ನೇನಾದರೂ?